ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಒಬ್ಬ ವ್ಯಕ್ತಿಗೆ ರಾತ್ರೋರಾತ್ರಿ ಹೆಸರು ಬರ್ಬೋದು, ಕೀರ್ತಿ ಬರ್ಬೋದು, ಜನಪ್ರಿಯತೆ ಎಲ್ಲವೂ ಕೂಡ ಸಿಗಬಹುದು. ಆದರೆ ಆತ ಹೆಸರನ್ನು ಹೇಗೆ ಉಳಿಸಿಕೊಂಡು ಹೋಗ್ತಾನೆ ಅನ್ನೋದು ತುಂಬ ಎಚ್ಚರಿಕೆಯ ವಿಷಯ. ಮುಕಳೆಪ್ಪ ಅನ್ನೋ ಹೆಸರನ್ನು ನೀವೆಲ್ಲರೂ ಕೂಡ ಕೇಳಿರ್ಬೋದು, ವಿಡಿಯೋಗಳನ್ನು ನೋಡಿ ಎಂಜಾಯ್ ಮಾಡಿರ್ಬೋದು. ಕೇಳೋದೇಂಬಂತು ಆತನ ಕಾಮಿಡಿ ವಿಡಿಯೋಗಳನ್ನು ನೋಡಿ ಅನೇಕರು ಖುಷಿ ಪಟ್ಟಿರಬಹುದು. ಆದರೆ ಇದೀಗ ಇದೇ ಮುಕಳೆಪ್ಪನ ವಿರುದ್ಧವಾಗಿ ಲವ್ ಜಿಹಾದ್ ಆರೋಪ ಕೇಳಿ ಬರ್ತಾ ಇರೋದು. ಆದರೆ ಅಸಲಿಗೆ ಇಲ್ಲಿ ಆತನ ವಿರುದ್ಧ ಕೇಳಿ ಬರ್ತಿರೋದು ಹಿಂದೂ ಹೆಣ್ಣು ಮಗಳನ್ನು ಮೋಸದಿಂದ ಪ್ರೇಮದ ಬಲೆ ಬೀಸಿ ಮದುವೆಯಾಗಿ ವಂಚನೆ ಮಾಡಿದ್ದಾನೆ ಅಂತ ಹೇಳಿ ಆರೋಪ ಕೂಡ ಮಾಡಲಾಗ್ತಾ ಇದೆ. ಸ್ನೇಹಿತರೆ, ಮುಕಳೆಪ್ಪನನ್ನು ನಮ್ಮದೇ ವಾಹಿನಿಯಲ್ಲಿ ಹೋಮ್ ಟೂರ್ ಹೆಸರಿನಲ್ಲಿ ಕಂಪ್ಲೀಟ್ ಇಂಟರ್ವ್ಯೂ ಕೂಡ ಮಾಡಿದ್ವಿ. ಅಸಲಿಗೆ ಈ ಮುಕಳೆಪ್ಪ ಹಾಗೂ ಆತನ ನಿಜ ಹೆಸರು ಕ್ವಾಜಾ ಶಿರಹಟ್ಟಿ ಅಂತ ಹೇಳಿ. ಮನೆಯಲ್ಲಿರೋ ವಾತಾವರಣ ಏನು, ಮನೆಯಲ್ಲಿ ಹಿಂದೂ ಧರ್ಮದ ಪುಸ್ತಕಗಳನ್ನು ಕೂಡ ಆತ ಇಟ್ಕೊಂಡಿದ್ದ, ಆತನಿಗಿರೋ ಹಿಂದೂ ಸಂಪ್ರದಾಯದ ನಂಬಿಕೆಗಳೇನು, ಸದ್ಯ ಆತನ ಮೇಲೆ ಕೇಳಿ ಬರ್ತಾ ಇರೋ ಆರೋಪಗಳೇನು, ಈ ಮುಕಳೆಪ್ಪ ಅನ್ನೋ ವ್ಯಕ್ತಿ ಸದ್ಯ ಈಗ ಎಲ್ಲಿದ್ದಾನೆ, ನಿಜಕ್ಕೂ ಆತ ಧರ್ಮ ವಿರೋಧಿಯೇ, ಈ ಎಲ್ಲ ವಿಷಯಗಳೊಂದಿಗೆ ಕ್ವಾಜಾ ಅಸಲಿಗೆ ಧರ್ಮ ವಿರೋಧಿ ಕೆಲಸ ಮಾಡಿದ್ದಾನ ಅನ್ನೋದನ್ನು ನೋಡ್ತಾ ಹೋಗೋಣ. ಕನ್ನಡದ ಫೇಮಸ್ ಯೂಟ್ಯೂಬರ್ ಕ್ವಾಜಾ ಬಂದೇ ನವಾಜ್ ಮಹಮ್ಮದ್ ಹನೀಫ್ ಶಿರಹಟ್ಟಿ ಅಲಿಯಾಸ್ ಮುಕಳೆಪ್ಪ ಆತನ ವಿರುದ್ಧವಾಗಿ ಬಜರಂಗ ದಳದ ಕಾರ್ಯಕರ್ತರು ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಡ್ತಾರೆ. ಲವ್ ಜಿಹಾದ್ ಆರೋಪ ಮಾಡಿದ್ದಂಥ ಕಾರ್ಯಕರ್ತರು ಈ ಮುಕಳೆಪ್ಪ ಫೇಕ್ ಡಾಕ್ಯುಮೆಂಟ್ನ ನೀಡಿ ಹಿಂದೂ ಯುವತಿಯನ್ನ ಮದುವೆಯಾಗಿದ್ದಾನೆ ಅಂತ ಹೇಳಿ ಆರೋಪವನ್ನು ಮಾಡ್ತಾರೆ. ಇಷ್ಟೇ ಅಲ್ಲದೆ ಕೇವಲ ಈತ ಹಿಂದೂ ಯುವತಿಗೆ ವಂಚನೆ ಮಾಡಿ ಲವ್ ಜಿಹಾದ್ ಆರೋಪವನ್ನು ಅಷ್ಟೇ ಮಾಡ್ತಾ ಇಲ್ಲ, ಈತ ಮುಸ್ಲಿಂ ಆಗಿದ್ದು ನಮ್ಮ ಹಿಂದೂ ಧರ್ಮವನ್ನು ಅವಮಾನಿಸುವಂಥ ವಿಡಿಯೋಗಳನ್ನು ಮಾಡ್ತಾನೆ ಅಂತ ಹೇಳಿ ಆರೋಪ ಕೂಡ ಮಾಡಿದರು. ಮತ್ತು ಹಿಂದೂ ಯುವತಿಗೆ ಬಲೆ ಬೀಸಿ ವಂಚನೆ ಕೂಡ ಮಾಡಿದ್ದಾನೆ, ಅದು ಕೂಡ ಫೇಕ್ ದಾಖಲೆಯನ್ನು ನೀಡಿ, ಅಂದರೆ ಅಡ್ರೆಸ್ ಸುಳ್ಳು ಹೇಳಿ ಅಡ್ರೆಸ್ ಸುಳ್ಳು ದಾಖಲೆಯನ್ನು ಕೊಟ್ಟು ಮದುವೆ ಆಗಿದ್ದಾನೆ ಅಂತ ಹೇಳಿ ಬಜರಂಗ ದಳದವರು ಆರೋಪ ಮಾಡಿದರು. ಸ್ನೇಹಿತರೆ, ನಾವು ಈ ಒಬ್ಬ ಯೂಟ್ಯೂಬರ್ನ ವಿಷಯದಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾದ್ರೆ ನೇಮು ಫೇಮು ಈ ಕರೋನಾ ಟೈಮ್ನಲ್ಲಿ ತನ್ನದೇ ಪ್ರತಿಭೆಯಿಂದ ಈ ಮುಕಳೆಪ್ಪ ಅನ್ನೋ ಹುಡುಗನಿಗೆ ಅತೀ ವೇಗವಾಗೇನೋ ಬಂತು. ಆದರೆ ನಮ್ಮ ಸಮಾಜದಲ್ಲಿ ಮುಸ್ಲಿಂ ಹುಡುಗನಾಗಿರೋ ಕಾರಣವಾಗಿ ಆತ ಎಷ್ಟು ಸೂಕ್ಷ್ಮವಾಗಿ ಜವಾಬ್ದಾರಿಯಿಂದ ಸಾಮಾಜಿಕ ಕಳಕಳಿಯನ್ನು ಇಟ್ಟುಕೊಂಡು ವಿಡಿಯೋ ಮಾಡಬೇಕಾಗಿತ್ತು ಅನ್ನೋದು ಕೂಡ ಇಲ್ಲಿ ಮುನ್ನೆಚ್ಚರಿಕೆ ವಹಿಸಬೇಕಾಗಿತ್ತು ಅನ್ನೋ ಅಂಶಗಳನ್ನು ನಾವು ಗಮನಿಸಬೇಕಾಗತ್ತೆ. ಸ್ನೇಹಿತರೆ, ಆತ ತುಂಬ ಇನ್ನೋಸೆಂಟ್ ಇರ್ಬೋದು, ಅನೇಕ ಕಾಮಿಡಿ ವಿಡಿಯೋಗಳ ಮುಖಾಂತರವಾಗಿ ಅನೇಕರನ್ನ ಮನರಂಜನೆ ಮಾಡಿರ್ಬೋದು. ಆದರೆ ಇಲ್ಲಿ ದುರುದ್ದೇಶಪೂರಿತವಾಗಿ ಆತನನ್ನು ಟಾರ್ಗೆಟ್ ಮಾಡಿ ಆರೋಪ ಮಾಡಿದರೆ ಅದು ಖಂಡಿತವಾಗಿಯೂ ಕೂಡ ಯಾರೂ ಒಪ್ಪಲಿಕ್ಕೆ ಅಸಾಧ್ಯ. ಆದರೆ ನೋಡೋಣ ಏನಾಯಿತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಈ ಮುಕಳೆಪ್ಪನ ವಿಡಿಯೋಗಳಲ್ಲಿ ಉದ್ದೇಶಪೂರಿತವಾಗಿ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡುವ ಉದ್ದೇಶವಿಲ್ಲದಿದ್ದರೂ ಕೂಡ ಸಮಾಜ ಪರಿಗಣಿಸುವ ಈ ಗಂಭೀರತೆ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗಿತ್ತು. ಅದಕ್ಕೆ ಕಾರಣ ಕೂಡ ಇದೆ. ಯಾಕೆಂದರೆ ಮುಸ್ಲಿಂ ಸಮುದಾಯದಲ್ಲಿ ಯಾವುದೇ ಹೆಣ್ಮಕ್ಳು ಕೂಡ ಹೆಚ್ಚಾಗಿ ರೀಲ್ಸ್ ಮಾಡೋದಿಲ್ಲ, ಕಾಮಿಡಿ ಈ ಥರದ ಕಲೆಗಳಲ್ಲಿ ಹೆಚ್ಚು ಆಸಕ್ತಿ ತೊಡಗಿಸ್ಕೊಳ್ಳೋದಿಲ್ಲ ಅವರು. ನೀವು ಶಾಲಾ ಕಾಲೇಜು ಎಲ್ಲದರಲ್ಲೂ ಕೂಡ ನೋಡ್ಬೋದು, ನಾಟಕಗಳಿರ್ಬೋದು, ಅಭಿನಯ ಇರ್ಬೋದು, ಎಲ್ಲಕ್ಕೂ ಕೂಡ ಒಂದು ಸ್ವಲ್ಪ ಅವಕಾಶ ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ಹೋಲಿಸಿದ್ರೆ ಕಡಿಮೆ ಅಂತ ಹೇಳ ಹೇಳ್ಬೋದು. ಇನ್ನು ಅವರು ಹೆಚ್ಚಾಗಿ ನೀವು ಬುರ್ಖಾಗಳನ್ನೇ ಧರಿಸೋದ್ರಿಂದ ಮುಖವನ್ನು ಕೂಡ ಸಮಾಜದಲ್ಲಿ ಹೆಚ್ಚಾಗಿ ಅವ್ರು ತೋರಿಸ್ಲಿಕ್ಕೂ ಕೂಡ ಹೋಗೋದಿಲ್ಲ. ಆ ಥರದ ಒಂದು ಸಂಪ್ರದಾಯ ಅವ್ರ ಸಮುದಾಯದಲ್ಲಿದೆ, ಅದನ್ನು ನಾವು ಒಪ್ಕೊಳ್ಳೇಬೇಕು. ಆದರೆ ಈ ಮುಕಳೆಪ್ಪನ ವಿಡಿಯೋಗಳಲ್ಲಿ ಇರ್ತಕ್ಕಂಥ ಎಲ್ಲ ಕಲಾವಿದರು ಹೆಚ್ಚಾಗಿ ಹಿಂದೂ ಹೆಣ್ಣು ಮಕ್ಕಳು. ಯಾಕೆಂದರೆ ಹೆಚ್ಚಾಗಿ ಹಿಂದೂ ಹೆಣ್ಣು ಮಕ್ಕಳು ಆ ಥರ ಒಂದು ಸ್ವಲ್ಪ ಪಬ್ಲಿಕ್ನಲ್ಲಿ ಕಾಣಿಸ್ಕೊಳ್ಳಿಕ್ಕಾಗಿರ್ಬೋದು, ಈ ಥರ ಕಲೆಯ ವಿಷಯದಲ್ಲಾಗಿರ್ಬೋದು ಸ್ವಲ್ಪ ಓಪನ್ ಅಪ್ ಇದ್ದಾರೆ. ಹಾಗಾಗಿ ಹಿಂದೂ ಹೆಣ್ಣು ಮಕ್ಕಳನ್ನ ಆತ ಆಯ್ಕೆ ಮಾಡ್ಕೊಳ್ತಾ ಇದ್ದ. ಜೊತೆಗೆ ದಿನಕ್ಕೆ ಸಾವಿರ ರೂಪಾಯಿ ಪೇಮೆಂಟ್ ಕೂಡ ಆತ ಫಿಕ್ಸ್ ಮಾಡ್ತಾ ಇದ್ದ. ಯಾಕೆಂದರೆ ನಮ್ಮ ಸಂದರ್ಶನದಲ್ಲೂ ಕೂಡ ಆತ ಹೇಳಿದ್ದಾನೆ, ಉತ್ತರ ಕರ್ನಾಟಕದಿಂದಲೂ ಕೂಡ ನಾವು ಕರೆಸ್ತಾ ಇದ್ದೆ. ಪ್ಯೂರ್ ಈ ಯಾದಗಿರಿ, ಈ ಹುಬ್ಬಳ್ಳಿ, ಧಾರವಾಡ, ಹೆಚ್ಚಾಗಿ ಈ ಉತ್ತರ ಕರ್ನಾಟಕದ ಅನೇಕ ಹೆಣ್ಣು ಮಕ್ಕಳು ದಿನಕ್ಕೆ ಪೇಮೆಂಟ್ ಅಂದರೆ ಒಂದು ಸಾವಿರ ರೂಪಾಯಿ ಪೇಮೆಂಟನ್ನು ಕೊಟ್ಟು ಅವರ ಅಭಿನಯಗಳಲ್ಲಿ, ಅಂದರೆ ವಾರಕ್ಕೊಮ್ಮೆ ಬಂದುಬಿಟ್ರೆ ಆಯಿತು, ಅವ್ರಿಗಿಷ್ಟು ಫೇಮ್ ಪೇಮೆಂಟನ್ನು ಫಿಕ್ಸ್ ಮಾಡಿ ಕೊಡ್ತಾ ಇದ್ದ. ಎಲ್ಲೋ ಒಂದು ಕಡೆ ಈ ಈ ರೀತಿಯಾದಂಥ ಹೆಣ್ಣು ಮಕ್ಕಳನ್ನು ಆತ ಕಲಾವಿದರಾಗಿ ಕರೆಸ್ಕೊಂಡಾಗ ಅದರಲ್ಲಿ ಒಬ್ಬ ಹೆಣ್ಣು ಮಗಳ ಮೇಲೆ ಪ್ರೀತಿಯಾಗಿದೆ, ಪ್ರೀತಿಗೆ ಜಾರು ಬಿದ್ದಿದ್ದಾನೆ, ಅದು ಕೂಡ ಗಾಯತ್ರಿ ಅನ್ನೋ ಹಿಂದೂ ಹುಡುಗಿಯ ಜೊತೆಗೆ. ಆದರೆ ಸಮಸ್ಯೆ ಅದಲ್ಲ ನೋಡಿ, ವಯಸ್ಸು, ಪ್ರೀತಿ, ಮೋಹ, ಯಾರ ಮಾತು ಕೇಳೋದಿಲ್ಲ. ಆದರೆ ಧರ್ಮದ ಹೆಸರಲ್ಲಿ ಅವರಿಬ್ಬರ ನಿಷ್ಕಲ್ಮಶ ಪ್ರೀತಿಗೆ ಯಾಕೆ ಅಡ್ಡಿ ಬರ್ತಾ ಇದ್ದೀರಿ ಅಂತ ಕೆಲವೊಬ್ಬರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕೆಲವೊಬ್ಬರು ಈ ಮುಕಳೆಪ್ಪ ಮದುವೆಯ ನಂತರ ಆಕೆಗೆ ಹಣೆಗೆ ಕುಂಕುಮ ಹಚ್ಚೋದನ್ನು ನಿಲ್ಲಿಸಿದ್ದಾನೆ. ಯಾಕೆಂದರೆ ಅನೇಕ ಹಳೆಯ ವಿಡಿಯೋಗಳಲ್ಲಿ ಆಕೆ ಕುಂಕುಮವನ್ನು ಇಟ್ಕೊಂಡೇ ವಿಡಿಯೋ ಮಾಡಿದ್ದಾಳೆ. ಇತ್ತೀಚೆಗೆ ಇವನ ಪ್ರೀತಿಗೆ ಬಿದ್ದ ಮೇಲೆ ಇತ್ತೀಚಿನ ವಿಡಿಯೋಗಳಲ್ಲಿ ಆಕೆ ಕುಂಕುಮವನ್ನೇ ಇಟ್ಕೊಳ್ತಾ ಇಲ್ಲ. ಹಾಗಾದರೆ ಈಗಲೇ ಈ ಮುಸ್ಲಿಂ ಸಂಪ್ರದಾಯವನ್ನು, ಸಂಸ್ಕೃತಿಯನ್ನು ಒತ್ತಾಯಪೂರ್ವಕವಾಗಿ ಗಾಯತ್ರಿ ಮೇಲೆ ಹೇರ್ತಾ ಇದ್ದಾನೆ ಅನ್ನೋ ಆರೋಪಗಳೆಲ್ಲವೂ ಕೇಳಿಬರ್ತಾ ಇರೋದು. ಸ್ನೇಹಿತರೆ, ಇದೇ ವರ್ಷ ಜೂನ್ ಐದಕ್ಕೆ ಮುಕಳೆಪ್ಪ ಅನ್ನೋ ಹುಡುಗ ಉತ್ತರ ಕರ್ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಹಿಂದೂ ಹುಡುಗಿ ಗಾಯತ್ರಿ ಯಲ್ಲಪ್ಪ ಜಾಲಿಹಾಳ ಅನ್ನೋ ಹುಡುಗಿಯನ್ನು ಮದುವೆ ಆಗಿದ್ದ. ಆದರೆ ವಿಳಾಸದಲ್ಲಿ ನಕಲಿ ದಾಖಲೆಯನ್ನು ನೀಡಿದ್ದಾನೆ ಅಂತ ಹೇಳಿ ಜೊತೆಗೆ ಒಂದಿಷ್ಟು ಸರಣಿ ಆರೋಪಗಳ, ಲವ್ ಜಿಹಾದ್ ಆರೋಪದಲ್ಲಿ ಬಜರಂಗ ದಳದವರು ಆಕ್ರೋಶವನ್ನು ಹೊರಹಾಕಿದ್ರು, ದೂರನ್ನು ಕೂಡ ಕೊಟ್ಟಿದ್ರು. ಆದರೆ ಎಲ್ಲ ಆರೋಪಗಳ ನಂತರ ಮುಕಳೆಪ್ಪ ಹಾಗೂ ಅವರ ಪತ್ನಿ ಗಾಯತ್ರಿ ಅವರನ್ನು ಈ ರೀತಿಯಾದಂಥ ಪ್ರಕರಣಗಳಲ್ಲಿ ಪೊಲೀಸ್ನವರು ಬೇಗ ಆ್ಯಕ್ಷನ್ ತೆಗೆದುಕೊಳ್ತಾರೆ. ಹಾಗಾಗಿ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಗೆ ಬೇಗನೆ ಈ ಮುಕಳೆಪ್ಪ ಮತ್ತು ಅವರ ಪತ್ನಿ ಗಾಯತ್ರಿನೂ ಕೂಡ ಕರೆಸ್ತಾರೆ, ಮದುವೆ ಆಗಿದ್ದಾರಲ್ವ ಅಂತ ಹೇಳಿ ಕರೆಸಿ ವಿಚಾರಣೆ ಕೂಡ ಮಾಡ್ತಾರೆ. ಗಾಯತ್ರಿ, ನನಗೇನು ಸಮಸ್ಯೆ ಇಲ್ಲ, ಅವನ ಜೊತೆ ನಾನು ಚೆನ್ನಾಗಿ ಬದುಕ್ತೀನಿ, ನಾನು ಇಬ್ಬರು ಕೂಡ ಒಪ್ಪೆ ಮದುವೆ ಆಗಿದ್ದೀವಿ ಅನ್ನೋ ರೀತಿಯಾಗೆಲ್ಲ ಮಾತನಾಡ್ತಾರೆ. ಆ ಸಂದರ್ಭದಲ್ಲಿ ನೀವು ಗಮನಿಸಿರ್ತೀರಿ, ಪೋಷಕರ ವಿರೋಧ, ಇನ್ನೊಂದು ಕಡೆ ಬಜರಂಗ ದಳದ ಕಾರ್ಯಕರ್ತರು ಮನವೊಲಿಸ್ಲಿಕ್ಕೂ ಕೂಡ ಟ್ರೈ ಮಾಡಿದ್ರು, ಮುಂದೆ ನಿಮ್ಮ ಲೈಫ್ ಚೆನ್ನಾಗಿರೋದಿಲ್ಲ, ಲವ್ ಜಿಹಾದ್ ಹಾಗೆ ಹೀಗೆ ಅನ್ನೋ ರೀತಿಯಾಗಿ ಅವರು ಕೂಡ ಕನ್ವಿನ್ಸ್ ಮಾಡಿರ್ತಾರೆ. ಅದೇನೇ ಇರಲಿ, ಈ ಲವ್ ಜಿಹಾದ್, ಕೋಮು ಗಲಭೆ, ಗಣೇಶನ ಬಗ್ಗೆ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ವಿಡಿಯೋ ಮಾಡ್ತಾ ಇದ್ದಾನೆ, ಇವನ ಚಾನಲ್ ಬ್ಯಾನ್ ಮಾಡಬೇಕು ಅನ್ನೋ ಆರೋಪ ಮಾಡಿದ್ದಂಥ ಬಜರಂಗ ದಳದವರ ಆರೋಪ. ಆದರೆ ಸದ್ಯ ಪೊಲೀಸ್ನವರು ಹುಡುಗಿ ಒಪ್ಪಿದ ಮೇಲೆ ಮುಗೀತು ಅನ್ನೋದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಹಾಗಾಗಿ ಎಫ್ ಐ ಆರ್ ಮಾಡದೆ ವಾಪಸ್ ಕಳಿಸಿಬಿಟ್ರು. ಸುಳ್ಳು ದಾಖಲೆ ಕೊಟ್ಟಿರೋ ಬಗ್ಗೆ ನಮಗೇನು ಮಾಹಿತಿ ಇಲ್ಲ, ಎಲ್ಲ ಸರಿಯಾಗಿದೆ. ಜೊತೆಗೆ ಅವರ ಈ ಸಂಸಾರದ ಬಗ್ಗೆ, ಸಂಸಾರ ಮೀನ್ಸ್ ಆ ಹುಡುಗನ ಬಗ್ಗೆ ಕಣ್ಣಿಟ್ಟಿದ್ದೀವಿ ಅಂತಲೂ ಕೂಡ ಹೇಳಿ ಎಸ್ ಪಿ ರಿಯಾಕ್ಟ್ ಮಾಡಿ ಸಮಾಧಾನ ಮಾಡಿ ಕಳಿಸ್ಬಿಟ್ರು. ಅಲ್ಲಿಗೆ ಅದು ಒಂದು ತಾರ್ಕಿಕ ಅಂತ್ಯ ಕಾಣ್ತು. ಆದರೆ ಇತ್ತ ಹುಡುಗಿಯ ತಂದೆ ತಾಯಿ, ಅದರಲ್ಲೂ ಕೂಡ ಗಾಯತ್ರಿ ಅವರ ತಾಯಿ ಶಿವಕ್ಕ, ನನ್ನ ಮಗಳು ಹೆಸರು ಮಾಡ್ತಾಳೆ ಅಂತ ಕಳಿಸ್ಕೊಟ್ಬಿಟ್ಟೆ, ಏನೋ ಈ mukaleppa ಅನ್ನೋನು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಾಗಿ ಹೆಸರು ಮಾಡಿದ್ದಾನೆ, ಹಾಗಾಗಿ ನನ್ನ ಮಗಳು ಕೂಡ ಒಂದು ಸ್ವಲ್ಪ ಫೇಮಸ್ ಆಗ್ತಾಳೆ ಅಂತ ಕಳಿಸ್ದೆ, ಆದರೆ ಪುಸ್ಲಾಯಿಸಿ ಇಂಥ ಕೆಲಸ ಮಾಡಿಬಿಟ್ಟಿದ್ದಾನೆ ಅಂತ ನೋವು ಕೂಡ ಹೊರ ಹಾಕಿದ್ದಾರೆ. ಶೂಟಿಂಗ್ ಅಂತ ಮೂರ್ನಾಲ್ಕು ದಿನ ಕರೆದುಕೊಂಡು ಹೋಗ್ತಾ ಇದ್ದ, ಮೋಸ ಮಾಡಿಬಿಟ್ಟ ಅಂತೇಳಿ ಅವರು ಕೂಡ ಕಣ್ಣೀರು ಕಣ್ಣೀರಿಟ್ಟಿದ್ದಾರೆ. ಯಾಕಂದರೆ ತಾಯಿಯ ನೋವು, ಒಂದು ಸಂಸ್ಕೃತಿ ಸಂಪ್ರದಾಯಗಳಿಂದ ಇನ್ನೊಂದು ಸಂಸ್ಕೃತಿಗೆ ಹೋಗಬೇಕಾದ್ರೆ ನೋಡಿ, ಹಬ್ಬ ಹರಿದಿನಗಳು, ದಿನನಿತ್ಯದ ಕಾರ್ಯಕ್ರಮಗಳು ಎಲ್ಲವೂ ಕೂಡ ತುಂಬ ಕನ್ಸಿಡರ್ ಮಾಡಬೇಕಾಗತ್ತೆ. ಯಾಕಿಲ್ಲಿ ನಾವು ಧರ್ಮ ವಿರೋಧಿ ಚಟುವಟಿಕೆಗಳು ಅಂತ ಹೇಳ್ತಾ ಇಲ್ಲ ನಾನು, ಯಾಕೆ ಇನ್ನೊಂದು ಧರ್ಮದವ್ರನ್ನ ಮದುವೆ ಆದಾಗ ತಪ್ಪು ಸರಿ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ. ಆದರೆ ಅವರ ಕಲ್ಚರ್ ಮತ್ತು ನಮ್ಮ ಕಲ್ಚರ್ಗಳಿಗೂ ಎಷ್ಟು ಅಜಗಜಾಂತರ ವ್ಯತ್ಯಾಸ ಬರುತ್ತೆ. ಅದು ಅತ್ಯಂತ ಬೇಗನೆ ಅದು ಮ್ಯೂಚುವಲ್ ಆಗಿ ಅದು ಅಂಡರ್ಸ್ಟ್ಯಾಂಡಿಂಗ್ ಬರೋದು ತುಂಬ ಕಷ್ಟ ಸಾಧ್ಯವಾಗುತ್ತೆ. ಅದಕ್ಕೋಸ್ಕರವಾಗಿ ಅನ್ಯ ಧರ್ಮದವ್ರನ್ನ ಮದುವೆ ಆಗಬೇಕಾದ್ರೆ ಈ ಥರದ ಮೆಂಟಲಿ ತುಂಬ ಸ್ಟ್ರಾಂಗ್ ಆಗಿರಬೇಕಾಗತ್ತೆ ಅನ್ನೋ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕಾಗತ್ತೆ. ನಾವು mukaleppa ಅವ್ರ ಮನೆಗೆ ನಾವು ಹೋಗಿ ಇಂಟರ್ವ್ಯೂ ಕೂಡ ಮಾಡಿದ್ವಿ. ನಮಗೆ ಅಚ್ಚರಿಯಾಗಿದ್ದಂತೂ ಸತ್ಯ. ಯಾಕೆ ಅಂದರೆ ಆತನ ಮನೆಯಲ್ಲಿ ಭಗವದ್ಗೀತೆ ಕೂಡ ಇತ್ತು, ಕುರಾನ್ ಇತ್ತು, ಬೈಬಲ್ ಇತ್ತು, ಅದೆಲ್ಲವೂ ಕೂಡ ನಾಟಕೀಯವಾಗಿತ್ತು ಅಂತ ನನಗೇನು ಅನ್ನಿಸ್ಲಿಲ್ಲ. ನಾನು ಪ್ರಾಮಾಣಿಕವಾಗಿ ನನಗನ್ಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ನಾವು ಕೇಳಿದ್ದಕ್ಕೆ ಭಗವದ್ಗೀತೆಯನ್ನು ನೀವು ಓದ್ತೀರಾ, ಹಾಗಾದ್ರೆ ಇಲ್ಲಿ ಇಟ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ನಾನು ಓದ್ತೀನಿ ಅಂತ ಹೇಳಿ ಮನಸ್ಪೂರ್ವಕವಾಗಿ ಮಾತನಾಡಿದರು. ಮನುಷ್ಯ ಜೀವನ ಏನಿದೆ ಹೇಳಿ, ನಾವು ನೀವು ಎಲ್ಲರೂ ಕೂಡ ಒಂದೇ. ಹಿಂದೂ ಧರ್ಮದ ಬಗ್ಗೆ ಪ್ರೀತಿಯ ಮಾತುಗಳನ್ನು ಕೂಡ ಇದೇ ಆ ಹುಡುಗ ಮಾತನಾಡಿದ್ದ. ತುಂಬ ಮೆಚ್ಯೂರ್ಡ್ ಇದ್ದಾರೆ ಅಂತಲ್ಲ, ಕಾಮಿಡಿಯಲ್ಲಿ ತುಂಬ ಮೆಚ್ಯೂರ್ಡ್ ಇರ್ಬೋದು ಅವರು, ಬಟ್ ಅಲ್ಲಿ ಮಾತನಾಡಬೇಕಾದ್ರೆ ಮುಗ್ಧತೆ ಕಾಣಸಿಗ್ತಾ ಇತ್ತು ಅಷ್ಟೇ. ಬಟ್ ಅವ್ರ ಮನೆಯ ರೂಮ್ನಲ್ಲಿ ಎಲ್ಲೋ ಸಲ್ಮಾನ್ ಖಾನ್ ಫೋಟೋ ಇರಲಿಲ್ಲ, ಅಲ್ಲಿದ್ದಿದ್ದು ಮತ್ತು ನಮ್ಮದೇ ಹಿಂದೂ ನಾ ನಟರ ಫೋಟೋಗಳು, ಅಪ್ಪು, ದರ್ಶನ್, ನಮ್ಮ ಕರ್ನಾಟಕದವರು, ಆ ಥರದ ನಟರ ಫೋಟೋಗಳೇ ಅಲ್ಲಿತ್ತು. ಒಂದು ಕಡೆ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಇನ್ನೋಸೆನ್ಸ್ ಕಾಣಸಿಗ್ತಾ ಇತ್ತು. ಆದರೆ ಈ ಮದುವೆಯಾದ ಹೆಣ್ಣುಮಗಳಿಗೆ ಹಿಂದೂ ಸಂಸ್ಕೃತಿ ಆಚಾರ ವಿಚಾರಗಳಲ್ಲಿ ಎಲ್ಲೂ ಕೂಡ ಕಂಡೀಷನ್ ಹಾಕದೆ ಪೂಜೆಗೂ ಕೂಡ ಅವಕಾಶ ಮಾಡಿಕೊಟ್ರೆ, ನಮ್ಮ ಸಂಸ್ಕೃತಿಗೂ ಕೂಡ ಹೆಣ್ಣುಮಗಳಿಗೆ ಅವಕಾಶ ಮಾಡಿಕೊಟ್ರೆ ಯಾರು ಬೇಡ ಅಂತಾರೆ. ಆದರೆ ಒತ್ತಾಯದಿಂದ ಅವಳ ಹಕ್ಕುಗಳನ್ನು ಕಿತ್ಕೊಂಡ್ರೆ ಅದು ದೊಡ್ಡ ಪಾಪದ ಕೆಲಸವಾಗುತ್ತೆ, ಅದನ್ನು ಕೂಡ ನಾವು ಒಪ್ಪಬೇಕಾಗತ್ತೆ. ಆದರೆ ಸದ್ಯ mukaleppa ಊರೇ ಬಿಟ್ಟುಬಿಟ್ಟಿದ್ದಾನಂತೆ. ದೂರದಲ್ಲೆಲ್ಲೋ ಸ್ವಲ್ಪ ದಿನ ನೆಮ್ಮದಿಯಾಗಿ ಇರಲಿಕ್ಕೆ ಮಾಧ್ಯಮದವರ ಕಾಟ, ಜನರ ಕಾಟ, ಇದೆಲ್ಲ ಅವ್ರಿಗೂ ಕೂಡ ಸ್ವಲ್ಪ ಡಿಸ್ಟರ್ಬ್ ಆಗಿರ್ತಾರೆ. ಎಲ್ಲೋ ಒಂದು ಕಡೆ ಧರ್ಮದ ಹೆಸರಲ್ಲಿ ಆತನ ಜನಪ್ರಿಯತೆ ಕುಸಿಲಿಕ್ಕೆ ಹೆಣೆದಂಥ ತಂತ್ರ ಇದಾಗಬಾರ್ದು ಅಷ್ಟೇ. ಒಂದು ಕಡೆ ನಮ್ಮ ಹಿಂದೂ ಧರ್ಮವನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ವಿಚಾರವಾಗಿ ಬಜರಂಗ ದಳದವರ ಕನ್ಸನ್ನು ನಮಗೂ ಅರ್ಥ ಆಗುತ್ತೆ. ಆದರೆ ಎಲ್ಲೋ ಒಂದು ಕಡೆ ಆತನ ಜನಪ್ರಿಯತೆ ಇನ್ನು ಮುಂದೆ ಕುಸಿದು ಹೋಗಿಬಿಡುತ್ತಾ ಅಂತ ನಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ನಾವೆಲ್ಲರೂ ಕೂಡ ಭಾಳಷ್ಟು ಶರಣರ ಮಾತುಗಳನ್ನು ಒಪ್ಕೊಳ್ತೇವೆ. ಜಾತಿಹೀನನ ಮನೆಯ ಜ್ಯೋತಿ ತಾಹೀನವೇ ಅನ್ನೋ ಮಾತು. ಅವನಿಗೂ ಕೂಡ ನಮ್ಮ ಸಮಾಜದಲ್ಲಿ ಒಂದು ಖುಷಿಯ ಬದುಕಿತ್ತು. ಆತ ಎಲ್ಲರನ್ನ ಅಪ್ಪಿ ಒಪ್ಕೊಂಡು ಇಷ್ಟು ದಿನ ರಂಜಿಸ್ ರಂಜಿಸಿದ್ದ, ಒಳ್ಳೊಳ್ಳೆ ವಿಡಿಯೋಗಳನ್ನು ಕೂಡ ಮಾಡ್ತಾ ಇದ್ದ. ಆದರೆ ಇಂದು ಆತನ ಮನಸ್ಸು ಎಲ್ಲೋ ಒಂದು ಕಡೆ ಬಹಿಕೆ ಜಾರು ಹೋಗಿರ್ಬೋದು. ಧರ್ಮ ಧರ್ಮಗಳ ಕಿತ್ತಾಡ್ದಲ್ಲ ಅವನಿಗೆಲ್ಲೋ ಹೊಸ ಅಭಿಪ್ರಾಯಗಳು ಕೂಡ ಮೂಡಬಹುದು. ಏನೇ ಆಗಲಿ, ಮೊದಲು ಭಾರತೀಯ ಅನ್ನೋದನ್ನು ನೆನಪಿನಲ್ಲಿ ಇಟ್ಕೊಂಡು ಭಾರತಾಂಬೆಗೆ ಋಣಿಯಾಗಿದ್ದರೆ ನಾವೆಲ್ಲರೂ ಕೂಡ ಆತನ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡ್ತೀವಿ ಅಂತ ಹೇಳ್ತಾ, ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.